ಶೂಸ್ ಒಳಗೆ ನ್ಯೂಸ್ ಪೇಪರ್ ಹಾಕಿ ಮ್ಯಾಜಿಕ್ ನೋಡಿ. ಪ್ರತಿನಿತ್ಯದ ಕೆಲಸಗಳನ್ನು ಸುಲಭ ಮಾಡುವ ಉಪಯುಕ್ತ ಟಿಪ್ಸ್ಗಳು. ಬಿಳಿ ಬಣ್ಣದ ಬೂಟುಗಳಿಂದ ಕೊಳಕು ಕಲೆಗಳನ್ನು ತೆಗೆದುಹಾಕಲಿಕ್ಕೆ ನೀವು ಟೂತ್ಪೇಸ್ಟನ್ನು ಬಳಸ್ಬೋದು. ಇದು ಕ್ಲೀನರ್ನಂತೆ ಶೂಗಳನ್ನು ಸ್ವಚ್ಛಗೊಳಿಸ್ತದೆ. ಶೂಗಳ ಮೇಲೆ ಟೂತ್ಪೇಸ್ಟ್ ಹಚ್ಚಿ ಬ್ರಷ್ನಿಂದ ಸ್ಕ್ರಬ್ ಮಾಡಿ ನಂತರ ಒದ್ದೆ ಬಟ್ಟೆಯಿಂದ ಶೂಗಳನ್ನು ಒರೆಸಬೇಕು. ಇನ್ನು ಸ್ಟೀಲ್ ಸಿಂಕನ್ನು ಸಹ ಟೂತ್ಪೇಸ್ಟ್ನಿಂದ ಹೊಳೆಯುವಂತೆ ಮಾಡ್ಬೋದು. ಜೊತೆಗೆ ಟ್ಯಾಪ್ಗಳನ್ನು ಸಹ ಸ್ವಚ್ಛಗೊಳಿಸ್ಬೋದು. ಇದಕ್ಕಾಗಿ ಟ್ಯಾಪ್ ಮೇಲೆ ಟೂತ್ಪೇಸ್ಟನ್ನು ಹಚ್ಚಿ ಬಟ್ಟೆಯಿಂದ ಚೆನ್ನಾಗಿ ಉಜ್ಜಿ ನಂತರ ಇದನ್ನು ನೀರಿನಿಂದ ತೊಳೆದ್ರೆ ಟ್ಯಾಪ್ ಮತ್ತು ಸಿಂಕ್ ಹೊಸದರಂತೆ ಹೊಳಿತವೆ. ಮನೆ ಮತ್ತು ಬಾತ್ರೂಮ್ನಲ್ಲಿರುವ ಟೈಲ್ಸ್ ಕ್ಲೀನ್ ಮಾಡಲಿಕ್ಕೆ ಕೂಡ ಟೂತ್ಪೇಸ್ಟನ್ನು ಬಳಸ್ಬೋದು. ಇದಕ್ಕಾಗಿ ಟೂತ್ಪೇಸ್ಟ್ಗೆ ಉಗುರು ಬೆಚ್ಚಗಿನ ನೀರನ್ನು ಸೇರಿಸಿ ಆ ಪೇಸ್ಟನ್ನು ಟೈಲ್ಸ್ ಮೇಲೆ ಹಚ್ಚಿ ಮತ್ತು ಮೃದುವಾದ ಸ್ಕ್ರಬ್ನಿಂದ ಉಜ್ಜಿ. ಇದರಿಂದ ಟೈಲ್ಸ್ ತಕ್ಷಣ ಹೊಳಿತದೆ. ಇನ್ನು ಇಡ್ಲಿ ಮಾಡುವ ಅಕ್ಕಿಯನ್ನು ಉಗುರು ಬಿಸಿ ನೀರಿನಲ್ಲಿ ನೆನೆಸಿ ನಂತರ ರುಬ್ಬಿ ಅದರಿಂದ ಇಡ್ಲಿ ಮಾಡಿದರೆ ಇಡ್ಲಿ ತುಂಬ ಸಾಫ್ಟಾಗಿ ಹೂವಿನ ಹಾಗೆ ಇರ್ತದೆ. ದೇವರ ಪೂಜೆಗೆ ಬಳಸಿದ ಹೂಗಳಲ್ಲಿ ಅಥವಾ ದೇವರ ಫೋಟೋದ ಮೇಲೆ ಇಟ್ಟ ಹೂಗಳಲ್ಲಿ ಪಾಸಿಟಿವ್ ಎನರ್ಜಿ ಇರೋದ್ರಿಂದ ಅವುಗಳನ್ನು ಡಸ್ಟ್ಬಿನ್ಗೆ ಹಾಕುವ ಬದಲು ಮನೆಯಲ್ಲೇ ಬೆಳೆಸಿರುವ ಗಿಡಗಳಿಗೆ ಹಾಕಿದರೆ ಅವು ಗೊಬ್ಬರವಾಗಿ ಮಾರ್ಪಾಡಾಗಿ ಗಿಡಗಳು ಸೊಂಪಾಗಿ ಬೆಳೆಯಲು ಸಹಾಯವಾಗ್ತದೆ. ಕನ್ನಡಿ ಅಥವಾ ಕಿಟಕಿ ಬಾಗಿಲಿನ ಗ್ಲಾಸ್ಗಳಲ್ಲಿ ಕೊಳೆ ಅಥವಾ ಕಲೆಗಳಾಗಿದ್ದರೆ ಅವುಗಳ ಮೇಲೆ ಸ್ವಲ್ಪ ಹಲ್ಲುಜ್ಜುವ ಟೂತ್ಪೇಸ್ಟನ್ನು ಹಾಕಿ ನಿಧಾನಕ್ಕೆ ಉಜ್ಜಿ ಟಿಶ್ಯೂ ಪೇಪರ್ನಿಂದ ಅಥವಾ ಬಟ್ಟೆಯಿಂದ ಒರೆಸಿದರೆ ಅವುಗಳು ಸ್ವಚ್ಛವಾಗ್ತವೆ. ಇನ್ನು ಮಿಕ್ಸಿ ಜಾರಿಗೆ ಅರ್ಧ ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಅಡಿಗೆ ಸೋಡಾ, ಅರ್ಧ ಸ್ಪೂನ್ ಬಟ್ಟೆ ಒಗೆಯುವ ಪೌಡರ್ ಹಾಕಿ ಇದಕ್ಕೆ ಅರ್ಧ ಗ್ಲಾಸ್ನಷ್ಟು ನೀರನ್ನು ಸಹ ಹಾಕಿ ಮಿಕ್ಸಿ ರನ್ ಮಾಡಿದರೆ ಮಿಕ್ಸಿ ಜಾರ್ನ ಬ್ಲೇಡ್ ಹತ್ತಿರ ಉಳಿದಿರುವಂತಹ ಆಹಾರ ಪದಾರ್ಥಗಳು ಹೊರಗೆ ಬಂದು ಮಿಕ್ಸಿ ಜಾರ್ ಕ್ಲೀನ್ ಆಗ್ತದೆ. ನಂತರ ಈ ಮಿಶ್ರಣವನ್ನು ಬಿಸಾಡುವ ಬದಲು ಇದರಿಂದ ಕಿಚನ್ ಟೈಲ್ಸ್, ಸಿಂಕ್ ಮತ್ತು ಗ್ಯಾಸ್ ಸ್ಟವ್ ಅನ್ನು ಸಹ ಕ್ಲೀನ್ ಮಾಡ್ಕೊಳ್ಬೋದು. ಇನ್ನು ಸಾಂಬಾರಿಗೆ ಉಪ್ಪು ಜಾಸ್ತಿ ಆಗಿದ್ರೆ ಅದಕ್ಕೆ ಒಂದು ಈರುಳ್ಳಿಯನ್ನು ಚಿಕ್ಕದಾಗಿ ಅಥವಾ ಉದ್ದಕ್ಕೆ ಕಟ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡಿ ನಂತರ ಸಾಂಬಾರಿಗೆ ಹಾಕೋದ್ರಿಂದ ಸಾಂಬಾರಿನಲ್ಲಿರುವ ಉಪ್ಪು ಕಡಿಮೆ ಆಗ್ತದೆ. ಈರುಳ್ಳಿ ತಿನ್ನದವರು ಟೊಮೆಟೊ ಅಥವಾ ಆಲೂಗಡ್ಡೆಯನ್ನು ಸಹ ಕಟ್ ಮಾಡಿ ಹಾಕಿ ಬೇಯಿಸೋದ್ರಿಂದ ಉಪ್ಪಿನಂಶ ಕಡಿಮೆ ಆಗ್ತದೆ. ಅಥವಾ ಚಪಾತಿ ಹಿಟ್ಟಿನಿಂದ ಚಿಕ್ಕ ಚಿಕ್ಕ ಉಂಡೆ ಮಾಡಿ ಅದನ್ನು ಸಾಂಬಾರಿಗೆ ಹಾಕೋದ್ರಿಂದನೂ ಕೂಡ ಉಪ್ಪಿನ ಅಂಶ ಕಡಿಮೆ ಆಗ್ತದೆ. ಪಲ್ಯಕ್ಕೆ ಬೀನ್ಸನ್ನು ಚಿಕ್ಕದಾಗಿ ಕಟ್ ಮಾಡಿಕೊಳ್ಳುವುದು ಕಷ್ಟ ಅಂದರೆ ಎರಡು ರಬ್ಬರ್ ಬ್ಯಾಂಡ್ ತೆಗೆದುಕೊಂಡು ಅವುಗಳನ್ನು ಬೀನ್ಸ್ಗಳ ಎರಡೂ ಬದಿಗೆ ಹಾಕಿ ನಂತರ ಬೀನ್ಸ್ ಕಟ್ ಮಾಡಿದರೆ ಕೆಲಸ ಸುಲಭವಾಗ್ತದೆ. ಇನ್ನು ಮಳೆಗಾಲದಲ್ಲಿ ಶೂಸ್ ಒದ್ದೆಯಾಗಿದ್ದರೆ ನ್ಯೂಸ್ ಪೇಪರನ್ನು ಉಂಡೆ ಮಾಡಿ ಅದಕ್ಕೆ ಸೆಂಟ್ ಹಾಕಿ ಶೂಸ್ ಒಳಗೆ ಇಟ್ಟರೆ ಶೂಸ್ನಲ್ಲಿರುವ ತೇವಾಂಶವನ್ನೆಲ್ಲ ಈ ನ್ಯೂಸ್ ಪೇಪರ್ ಎಳೆದುಕೊಂಡು ಶೂಸ್ ಡ್ರೈ ಆಗುವ ಹಾಗೆ ಮಾಡ್ತದೆ. ಹಾಗೆಯೇ ಸೆಂಟ್ ಹಾಕಿರೋದ್ರಿಂದ ಶೂಸ್ನಿಂದ ಕೆಟ್ಟ ವಾಸನೆ ಸಹ ಬರುವುದಿಲ್ಲ. ಇನ್ನು ಈರುಳ್ಳಿಯ ಮೇಲ್ಭಾಗದ ಸಿಪ್ಪೆ ತೆಗೆದು ಅದನ್ನು ಅರ್ಧಕ್ಕೆ ಹೋಳು ಮಾಡಿ ನೀರು ತುಂಬಿರುವ ಪಾತ್ರೆಗೆ ಹಾಕಿ ಸ್ವಲ್ಪ ಹೊತ್ತು ಈ ಕತ್ತರಿಸಿದ ಈರುಳ್ಳಿಯನ್ನು ನೆನೆ ಹಾಕಿ.
ಆಗ ಈರುಳ್ಳಿಯಿಂದ ಬಿಡುಗಡೆಯಾಗುವ ಅನಿಲ ನೀರಿನಲ್ಲಿ ಮಿಶ್ರಣವಾಗಿ ಈರುಳ್ಳಿ ಕತ್ತರಿಸುವಾಗ ಕಣ್ಣುಗಳಿಂದ ಕಣ್ಣೀರು ಬರುವುದಿಲ್ಲ. ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. Thank you.